ನಮಸ್ಕಾರ ಎಲ್ಲರಿಗೂ, welcome to simple fashion tech channel. ಇವತ್ತು ನಾನು ಸಾರಿಯಿಂದ ಯಾವ ಥರ ಅಂಬ್ರೆಲಾ ಕುರ್ತಿನ cutting ಮಾಡಿ stitching ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನೀವು ಯಾವುದೇ ಸೈಜ್ ಕುರ್ತಿನ ಹೊಲಿಬೋದು. ನಾನು ತೊಗೊಂಡಿರೋ saree ಐದು ಮೀಟರ್ ಇದೆ ಮತ್ತು ಲೈನಿಂಗ್ ಎರಡು ಮೀಟರ್ ಇದೆ. ಈಗ ಲೈನಿಂಗಲ್ಲಿ ಅಪ್ಪರ್ ಬಾಡಿ ಪಾರ್ಟ್ ಸಲುವಾಗಿ ಕಟ್ ಮಾಡ್ಕೊಳ್ಳೋಣ. ಲೈನಿಂಗನ್ನು ಈ ಥರ ಓಪನ್ ಮಾಡಿ ಒಂದು ಸೈಡಲ್ಲಿ ನಿಮ್ಮ ಚೆಸ್ಟ್ ಎಷ್ಟಿರುತ್ತೋ ಅದರಲ್ಲಿ ಎರಡು ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಿ ಇಲ್ಲಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಹತ್ತು ಇಂಚಿಗೆ ಫೋಲ್ಡ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಉಳಿದಿರೋ ಬಟನಲ್ಲಿ ಲೋವರ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಅಪ್ಪರ್ ಪಾರ್ಟಲ್ಲಿ ನಾನು ಫೋರ್ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ಥರ ಫೋರ್ ಫೋಲ್ಡ್ ಮಾಡ್ಕೋಬೇಕು. ಈ ಕಡೆ ಫೋಲ್ಡ್ ಸೈಡ್ ಇದೆ, ಈ ಕಡೆ ಓಪನ್ ಸೈಡ್ ಇದೆ. ಈಗ ನಾವು ಫೋಲ್ಡ್ ಸೈಡ್ದಿಂದ ಮಾರ್ಕಿಂಗ್ ಮಾಡಬೇಕು. ನಾನು ಶೋಲ್ಡರನ್ನು ಆರು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ ಮತ್ತು ಆರ್ಮೋಲನ್ನು ನಾನು ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಚೆಸ್ಟ್ ರೌಂಡನ್ನು ನಾನು ಹತ್ತು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಚೆಸ್ಟ್ ರೌಂಡ್ ಫಾರ್ಮುಲಾ ಬಂದು ನಿಮ್ಮ ಚೆಸ್ಟ್ ರೌಂಡ್ ಎಷ್ಟಿರುತ್ತೋ ಅದನ್ನು ಫೋರಿಂದ ಡಿವೈಡ್ ಮಾಡಿ ಪ್ಲಸ್ ಟೂ ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಿ ಇಲ್ಲಿ ಮಾರ್ಕ್ ಮಾಡಬೇಕು. ಈಗ ವೆಸ್ಟ್ ಲೆಂತ್ ನಾನು ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಶೋಲ್ಡರ್ದಿಂದ ನಾವು ಮಾರ್ಕ್ ಮಾಡಬೇಕು. ಶೋಲ್ಡರ್ದಿಂದ ನಾನು ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ವೆಸ್ಟ್ ಲೆಂತ್ ಅಂದರೆ ನಡದ ಉದ್ದ. ಇಲ್ಲಿ ವೆಸ್ಟ್ ಲೆಂತನ್ನು ಮಾರ್ಕ್ ಮಾಡಿದ್ದೀವಿ. ಅದೇ ಪಾಯಿಂಟಿಗೆ ವೆಸ್ಟ್ ರೌಂಡನ್ನು ಮಾರ್ಕ್ ಮಾಡಬೇಕು. ವೆಸ್ಟ್ ರೌಂಡನ್ನು ನಾನು ಎಂಟೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ನಿಮ್ಮ ವೆಸ್ಟ್ ರೌಂಡ್ ಎಷ್ಟಿರೋದು ಅದನ್ನು ಫೋರಿಂದ ಡಿವೈಡ್ ಮಾಡಿ ಪ್ಲಸ್ ಒನ್ ಇಂಚ್ ಮಾರ್ಜಿನನ್ನು ಅಷ್ಟೇ ಕೂಡಿಸ್ಕೋಬೇಕು ಇಲ್ಲಿ. ಈಗ ಇವೆರಡು ಪಾಯಿಂಟನ್ನು ಕೂಡಿಸ್ಕೋತಾ ಇದ್ದೀನಿ. ಈಗ ಆರ್ಮೋಲ್ ಶೇಪ್ ಹಾಕೋತಾ ಇದ್ದೀನಿ. ಈ ಕಾರ್ನರ್ದಿಂದ ಒನ್ ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿ ಕರ್ವ್ ಶೇಪಲ್ಲಿ ಈ ಥರ ಶೇಪ್ ಹಾಕೋಬೇಕು. ಇದು ಬ್ಯಾಕ್ ಆರ್ಮೋಲ್ ಶೇಪ್. ಮತ್ತು ಅರ್ಧ ಇಂಚು ಒಳಗಡೆಯಿಂದ ಫ್ರಂಟ್ ಆರ್ಮೋಲ್ ಶೇಪನ್ನು ಶೇಪ್ ಹಾಕೋತಾ ಇದ್ದೀನಿ. ಇಲ್ಲಿ ಕೆಳಗಡೆ ಒಂದು ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿ ಈ ಥರ ರೌಂಡ್ ಶೇಪಲ್ಲಿ ಶೇಪ್ ಹಾಕೋತಾ ಇದ್ದೀನಿ. ಈಗ ಬ್ಯಾಕ್ ಆರ್ಮೋಲ್ದಿಂದ cutting ಮಾಡ್ಕೋಬೇಕು. cutting ಮಾಡ್ಕೊಂಡಿದ್ದೀನಿ. ಈಗ ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್. ಈಗ ಫ್ರಂಟ್ ಆರ್ಮೋಲನ್ನು cutting ಮಾಡ್ಕೋತಾ ಇದ್ದೀನಿ. ನೆಕ್ ಬಿಡ್ತನ ನಾವು ಕ್ಯಾನ್ವಾಸ್ ಮೇಲೆ cutting ಮಾಡ್ಕೊಳ್ಳೋಣ, ಅದನ್ನೇ ಮುಂದೆ ಹೇಳ್ಕೊಡ್ತೀನಿ. ಈಗ ಸಾರಿಯಲ್ಲಿ ಅಪ್ಪರ್ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋ ಸಲುವಾಗಿ ಟೂ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಒಂದು ಸೈಡಲ್ಲಿ. ಈ ಥರ ನೀಟಾಗಿ ಅಪ್ಪರ್ ಬಾಡಿ ಪಾರ್ಟ್ ಲೈನಿಂಗನ್ನು ಇಟ್ಕೊಂಡು ಒಂದು ಅರ್ಧ ಇಂಚು ಮಾರ್ಜಿನನ್ನು ಬಿಟ್ಟು ಕಟ್ ಮಾಡ್ಕೋಬೇಕು. ಅರ್ಧ ಇಂಚು ಮಾರ್ಜಿನನ್ನು ಯಾಕೆ ಬಿಟ್ಟು ಕಟ್ ಮಾಡ್ಕೋಬೇಕು ಅಂದರೆ ಸ್ಟಿಚ್ ಮಾಡುವಾಗ ಸ್ವಲ್ಪ ಸೀರೆ ಅಂದರೆ ಆ ಕಡೆ ಈ ಕಡೆ ಆಗುತ್ತೆ, ಅದಕ್ಕೆ. ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡನ್ನೂ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಉಳಿದಿರೋ ಸೀರೆನ ಈ ಥರ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಮುಂದೆ ಲೋವರ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋ ಸಲುವಾಗಿ. ಈಗ ಸಾರಿನ ನಾನು ಫೋರ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಯಾವ ಕಡೆ ಓಪನ್ ಸೈಡ್ ಇದೆ, ಯಾವ ಕಡೆ ಫೋಲ್ಡ್ ಸೈಡ್ ಇದೆ ನಾನು ಸ್ಕ್ರೀನಲ್ಲಿ ಹೇಳ್ತಾ ಇದ್ದೀನಿ.
ಈ ಕಡೆ ಓಪನ್ ಸೈಡ್ ಇದೆ. ಈಗ ಯಾವುದಾದ್ರೂ ಒಂದು ಅಪ್ಪರ್ ಬಾಡಿ ಪಾರ್ಟನ್ನು ತಗೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫೋರ್ ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಈ ಸೈಡಲ್ಲಿ ಮಾರ್ಕ್ ಮಾಡಬೇಕು ಎಲ್ಲಿಗೆ ಬರುತ್ತೆ ಅಲ್ಲಿ. ಆಮೇಲೆ ಈ ಸೈಡನ್ನು ಮತ್ತೆ ಮಾರ್ಕಿಂಗ್ ಮಾಡ್ಕೋಬೇಕು. ನೀಟಾಗಿ ಇಟ್ಕೊಂಡು ಕಾರ್ನರಲ್ಲಿ ಇಲ್ಲಿ ನಾಲ್ಕೂವರೆ ಇಂಚಿಗೆ ಬಂದಿದೆ. ನಾಲ್ಕೂವರೆ ಇಂಚಿಗೆ ನಾನು ಈ ಥರ ಟೇಪನ್ನು ಇಟ್ಕೊಂಡು ಫುಲ್ ರೌಂಡಲ್ಲಿ ಟೇಪನ್ನು ಆ ಕಡೆ ಈ ಕಡೆ ಮಾಡಬಾರ್ದು. ಟೇಪನ್ನು ಒಂದೇ ಕಡೆ ಇಟ್ಕೊಂಡು ಈ ಥರ ಕೆಳಗಡೆ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಿ ಈ ಥರ ರೌಂಡ್ ಶೇಪ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ರೌಂಡ್ ಶೇಪ್ ಹಾಕಿ ಹಾಕ್ಕೊಂಡಿದ್ದೀವಿ. ಅಲ್ಲಿಂದ ಕೆಳಗಡೆ ನಾವು ಮೂವತ್ತ್ಮೂರು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಕುರ್ತಿ ರೆಡಿ ಲೆಂತ್ ಬಂದು ಫೋರ್ಟಿ ಫೈವ್ ಇಂಚ್ ಇದೆ. ಅದರಲ್ಲಿ ಮೈನಸ್ ಹದಿನಾಲ್ಕು ಇಂಚ್ ಮಾಡಬೇಕು. ಅಪ್ಪರ್ ಬಾಡಿ ಪಾರ್ಟನ್ನು ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡಿದ್ದೀವಿ. ಅದನ್ನ ಮೈನಸ್ ಮಾಡಿ ಇಲ್ಲಿ ನಾನು ತರ್ಟಿ ಒನ್ ಇಂಚ್ ಆಯಿತು. ಅದರಲ್ಲಿ ಪ್ಲಸ್ ಟೂ ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಿ ಮ ತರ್ಟಿ ತ್ರೀ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಫುಲ್ ರೌಂಡಲ್ಲಿ ಈ ಥರ ಮಾರ್ಕ್ ಮಾಡಬೇಕು. ನೀವು ಕೆಳಗಡೆ ಯಾವ ಥರ ಶೇಪ್ ಹಾಕ್ಕೊತ ಹೋಗ್ತೀರಿ ಅದೇ ಥರ ಮೇಲ್ಗಡೆ ಟೇಪನ್ನು ಕೂಡ ಸರಿಸ್ಕೊತ ಹೋಗಬೇಕು. ಇಲ್ಲಿ ನಾನು ಮಾರ್ಕಿನ ಮೇಲೆ ಕಟ್ ಮಾಡ್ಕೋತಾ ಇದ್ದೀನಿ. ಇದು ರೌಂಡು ಫುಲ್ ರೌಂಡಲ್ಲಿ ಬರಬೇಕು. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಶೇಪ್ ಸರಿಯಾಗಿ ಸರಿಯಾಗಿ ಬರೋದಿಲ್ಲ ಕೆಳಗಡೆ. ಈ ಉಳಿದಿರೋ ಬಟ್ಟೆನಲ್ಲಿ ನಾವು ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬಂದಿವೆ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್. ಸರ್ಕಲ್ ಯಾವ ಥರ ಬಂದಿದೆ ಅಂತ ನೋಡಿ. ಈಗ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ಈ ಕಡೆ ಫೋಲ್ಡ್ ಸೈಡ್ ಇದೆ, ಈ ಕಡೆ ಓಪನ್ ಸೈಡ್ ಇದೆ. ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು ಹದಿನಾಲ್ಕು ಇಂಚ್ ಇದೆ. ಮತ್ತು ಇದೇ ಪಾಯಿಂಟಿಂದ ನಾನು ಡೌನಿಂಗನ್ನು ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮತ್ತು ಡೌನಿಂಗ್ ಪಾಯಿಂಟಿಂದ ನಾನು ಆರ್ಮೋಲನ್ನು ಒಂಬತ್ತು ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಸ್ಲೀವ್ಸ್ ರೌಂಡನ್ನು ನಾನು ಆರೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಈಗ ಸ್ಲೀವ್ಸ್ ಶೇಪ್ ಹಾಕೋತಾ ಇದ್ದೀನಿ. ಮಾರ್ಕಿನ ಮೇಲೆ ಕಟ್ ಮಾಡಿಕೊಂಡು ಫ್ರಂಟ್ ಆರ್ಮೋಲನ್ನು ಶೇಪ್ ಹಾಕ್ಕೊಂಡು ಈ ಥರ ಶೇಪ್ ಹಾಕ್ಕೊಂಡು ಅದ್ರ ಮೇಲೆ cutting ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಸೆಂಟರ್ಗೆ ನಾಚ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸ್ಲೀವ್ ಜಾಯಿಂಟ್ ಮಾಡೋ ಮುಂದೆ ಗೊತ್ತಾಗುತ್ತೆ. ನೆಕ್ಕನ್ನು ಮಾಡ್ಕೊಳ್ಳೋ ಸಲುವಾಗಿ ನಾನೊಂದು ಕ್ಯಾನ್ವಾಸ್ ಪೇಪರನ್ನು ತೊಗೊಂಡಿದ್ದೀನಿ. ಇಲ್ಲಿ ನೆಕ್ ವಿಡ್ತನ್ನು ನಾನು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಬ್ಯಾಕ್ ನೆಕ್ ಡೆಪ್ತನ್ನು ನಾನು ಏಳು ಇಂಚಿಗೆ ಮಾರ್ಕ್ ಮಾಡಿ ಇಲ್ಲಿ ನಾನು ಮಟ್ಕಾ ಶೇಪನ್ನು ಹಾಕೋತಾ ಇದ್ದೀನಿ ಬ್ಯಾಕಲ್ಲಿ.
ಫ್ರಂಟ್ ನೆಕ್ಕಿಗೂ ನಾನು ಈ ಸೇಮ್ ಇದೇ ಥರ ಮಾರ್ಕ್ ಮಾಡಿದ್ದೀನಿ. ನೆಕ್ ವಿಡ್ತನ ನಾನು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿ ಫ್ರಂಟ್ ನೆಕ್ ಡೆಪ್ತನ್ನು ನಾನು ಆರು ಇಂಚಿಗೆ ಮಾರ್ಕ್ ಮಾಡಿ ಶೇಪ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಬ್ಯಾಕ್ ಪಾರ್ಟನ್ನು ಅಷ್ಟೇ ತೋರಿಸ್ತಾ ಇದ್ದೀನಿ, ವಿಡಿಯೋ ಭಾಳ ಲೆಂತ್ ಆಗುತ್ತೆ ಅಂತ. ಫ್ರಂಟ್ ನೆಕ್ ಮತ್ತು ಬ್ಯಾಕ್ ನೆಕ್ಕನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಮತ್ತು ಸ್ಟ್ರಿಪ್ ಜೋಡಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಈಗ ನಾನು ಫ್ರಂಟ್ ಪಾರ್ಟನ್ನು ತೊಗೊಂಡಿದ್ದೀನಿ. ಈ ಥರ ಎರಡೂ ಪಾರ್ಟನ್ನು ಇಟ್ಕೊಂಡು ಸೆಂಟರ್ ಪಾಯಿಂಟಿಗೆ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ಇದನ್ನು ಕ್ಯಾನ್ವಾಸನ್ನು ಇಡ್ತಾ ಇದ್ದೀನಿ. ನೀಟಾಗಿ ಸೆಂಟರ್ ಸೆಂಟರನ್ನು ನೋಡಿಕೊಂಡು ಕ್ಯಾನ್ವಾಸಿಗೆ ಸೆಂಟರಲ್ಲಿ ನಾಚ್ ಹಾಕೋಬೇಕು, ಅಂದರೆ ಸೆಂಟರ್ ಪಾಯಿಂಟು ಗೊತ್ತಾಗುತ್ತೆ. ಈಗ ಸೆಂಟರಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಮೊದಲಿಗೆ, ಆಮೇಲೆ ಈ ಕಡೆ ಸೈಡಿಗೆ ಸ್ಟಿಚ್ ಹಾಕೊತಾ ಇದ್ದೀನಿ. ನೀಟಾಗಿ ನೋಡಿಕೊಂಡು ಸ್ಟಿಚ್ ಹಾಕೋಬೇಕು. ಕೆಳಗಡೆ ಎರಡು ಪಾರ್ಟನ್ನು ನೀಟ್ ನೀಟಾಗಿ ಮಾಡ್ಕೊತ ಸ್ಟಿಚ್ ಹಾಕೋಬೇಕು. ಈ ಸೈಡು ಕೂಡ ನಾನು ಸ್ಟಿಚ್ ಹಾಕೊತಾ ಇದ್ದೀನಿ. ಇಲ್ಲಿ ಸೆಂಟರಿಗೆ ಒಂದು ಸ್ವಲ್ಪ ಈ ಕಡೆ ಸ್ಟಿಚ್ ಹಾಕ್ಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಕಾಲು ಇಂಚ್ ಮಾರ್ಜಿನನ್ನು ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ನಾಚ್ ಹಾಕೊಳ್ತಾ ಇದ್ದೀನಿ. ನಾಚನ್ನು ನೀಟಾಗಿ ನೋಡಿಕೊಂಡು ಹಾಕೋಬೇಕು, ಇಲ್ಲಾಂದರೆ ಸ್ಟಿಚ್ಚು ಕಟ್ ಆಗುತ್ತೆ. ಈಗ ಕ್ಯಾನ್ವಾಸನ್ನು ಹೊಳಿಸ್ಕೊಂಡು ಈ ಥರ ಟಾಪ್ ಸ್ಟಿಚ್ ಹಾಕೋಬೇಕು. ಇದ್ರ ಮೇಲ್ಗಡೆ ಕಾರ್ನರನ್ನು ನೀಟಾಗಿ ಹೊಳಿಸ್ಕೋಬೇಕು. ಆಮೇಲೆ ಈ ಥರ ಸ್ಟಿಚ್ ಹಾಕೊತ ಹೋಗಬೇಕು. ಬಟ್ಟೆನ ಸರಿ ಮಾಡ್ಕೊತ ಸ್ಟಿಚ್ ಹಾಕೊತ ಹೋಗಬೇಕು. ಇಲ್ಲಿ ನಾನು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಈ ಥರ ಸೈಡಿಗೆ ಸ್ಟಿಚ್ ಹಾಕೋತೀನಿ. ಈ ಥರ ಸ್ಯಾರಿನ ನೀಟಾಗಿ ಮಾಡ್ಕೊತ ಸ್ಟಿಚ್ ಹಾಕೋಬೇಕು. ಬಟ್ಟೆನ ಜಗ್ಬಾರ್ದು. ಈ ಥರ ಸ್ಟಿಚ್ ಹಾಕೋಬೇಕು. ಈ ಥರ ಬ್ಯಾಕ್ ಪಾರ್ಟಿಗೂ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಿ ಈ ಥರ ಸೈಡಿಗೆ ಸ್ಟಿಚ್ ಹಾಕೊತ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೋಬೇಕು. ಇದು ಫ್ರಂಟ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್. ನಾನು ಬ್ಯಾಕ್ ಪಾರ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಸೇಮ್ ಇದೇ ಥರ. ಈಗ ಫ್ರಂಟು ಮತ್ತು ಬ್ಯಾಕಲ್ಲಿ ಟಕ್ಸನ್ನು ಹಿಡಿಬೇಕು. ಟಕ್ಸ್ ಹಿಡಿಯೋ ಸಲುವಾಗಿ ಶೋಲ್ಡರ್ದಿಂದ ಸೆಂಟರ್ಗೆ ಮಾರ್ಕ್ ಮಾಡಿ ಶೋಲ್ಡರನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಸೆಂಟರ್ ಎಲ್ಲಿ ಬರುತ್ತೆ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅದೇ ಥರ ಈ ಸೈಡ್ ಕೂಡ ಮಾರ್ಕ್ ಮಾಡ್ಕೋಬೇಕು. ಸೆಂಟರ್ ಪಾಯಿಂಟನ್ನು ಮಾರ್ಕ್ ಮಾಡಿಕೊಂಡು ಸೆಂಟರ್ದಿಂದ ಐದು ಇಂಚು ಮಾರ್ಕ್ ಮಾಡಬೇಕು. ಇದು ಟಕ್ಸ್ ಐದು ಇಂಚು ಬರುತ್ತೆ ಬ್ಯಾಕಲ್ಲಿ.
ಈ ಥರ ಟಕ್ಸನ್ನು ಹಿಡಿಬೇಕು. ಇದೇ ಥರ ಫ್ರಂಟಲ್ಲೂ ಕೂಡ ಹಿಡಿಬೇಕು. ಫ್ರಂಟಲ್ಲಿ ನಾಲ್ಕೂವರೆ ಇಂಚದು ಟಕ್ಸ್ ಬರುತ್ತೆ. ನಾಲ್ಕೂವರೆ ಅಥವಾ ನಾಲ್ಕು ಇಂಚದು ಟಕ್ಸನ್ನು ಹಿಡಿಬೇಕು ಫ್ರಂಟಲ್ಲಿ. ಇದು ಬ್ಯಾಕಲ್ಲಿ ಹೇಳ್ತಾ ಇದ್ದೀನಿ. ಇದೇ ಥರ ನಾನು ಫ್ರಂಟಲ್ಲಿ ಕೂಡ ಟಕ್ಸನ್ನು ಹಿಡಿದಿದ್ದೀನಿ. ನೋಡಿ, ಇಲ್ಲಿ ಫ್ರಂಟಲ್ಲೂ ಕೂಡ ನಾನು ಟಕ್ಸನ್ನು ಹಿಡಿದಿದ್ದೀನಿ. ಇದು ಫ್ರಂಟ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್. ಈಗ ಲೋವರ್ ಪಾರ್ಟಲ್ಲಿ ಅಸ್ತರನ್ನು ಕಟ್ ಮಾಡ್ಕೊಳ್ಳೋಣ. ಈ ಕಡೆ ಓಪನ್ ಸೈಡ್ ಇದೆ, ಈ ಕಡೆ ಫೋಲ್ಡ್ ಸೈಡ್ ಇದೆ. ಈಗ ಅಪ್ಪರ್ ಬಾಡಿ ಪಾರ್ಟನ್ನು ತೊಗೊಂಡು ಈ ಥರ ಟೂ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಇಟ್ಕೋಬೇಕು. ಫೋಲ್ಡ್ ಸೈಡ್ ಫೋಲ್ಡ್ ಸೈಡ್ ಕಡೆನೇ ಇಟ್ಕೊಂಡು ಈ ಥರ ಪಾಯಿಂಟನ್ನು ಮಾರ್ಕ್ ಮಾಡ್ಕೋಬೇಕು. ಈ ಥರ ಶೇಪ್ ಹಾಕ್ಕೋಬೇಕು. ಎ ಲೈನಲ್ಲಿ ಶೇಪ್ ಹಾಕ್ಕೊಂಡು ಇದ್ರ ಮೇಲೆ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕೆಳಗಡೆ ಎರಡು ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿ ರೌಂಡ್ ಶೇಪ್ ಹಾಕ್ಕೋಬೇಕು. ಇದು ಅಸ್ತರನ್ನು ನಾವು ಮೇನ್ ಫ್ಯಾಬ್ರಿಕ್ಕಿಂತನೂ ಎರಡು ಇಂಚ್ ಕಡಿಮೆನೇ ತೊಗೋಬೇಕು. ಇಲ್ಲಿ ಮೇಲ್ಗಡೆ ಫೋಲ್ಡ್ ಬಂದಿದೆ, ಇದನ್ನು ನಾನು ಕಟ್ ಮಾಡಿಕೊಂಡು ಸೆಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಮೇನ್ ಫ್ಯಾಬ್ರಿಕನ್ನು ಲೈನಿಂಗ್ ಫ್ಯಾಬ್ರಿಕ್ಕಿಗೆ ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಈ ಕಡೆ ಕೂಡ ಅದೇ ರೀತಿ ಮೇನ್ ಫ್ಯಾಬ್ರಿಕನ್ನು ಲೈನಿಂಗ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಕಾಲು ಇಂಚ್ ಮಾರ್ಜಿನನ್ನು ಬಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಈಗ ಅಪ್ಪರ್ ಬಾಡಿ ಪಾರ್ಟನ್ನು ಈ ಥರ ನೀಟಾಗಿ ನೋಡಿಕೊಂಡು ಎರಡೂ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಮತ್ತು ಶೋಲ್ಡರನ್ನು ಕೂಡ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ ಜಾಯಿಂಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಸೆಂಟರ್ ನಾಚನ್ನು ನೋಡಿಕೊಂಡು ಸೆಂಟರ್ ಸೆಂಟರನ್ನು ಕೂಡಿಸ್ಕೊಂಡು ಸ್ಟಿಚ್ ಹಾಕೋಬೇಕು. ಅದೇ ಥರ ಇಲ್ಲಿಯೂ ಕೂಡ ಸೆಂಟರ್ ನಾಚನ್ನು ನೋಡಿಕೊಂಡು ಸ್ಟಿಚ್ ಹಾಕೋಬೇಕು. ಇಲ್ಲಿ ಸ್ಲೀವ್ಸನ್ನು ಜಾಯಿಂಟ್ ಮಾಡಿದ್ದೀನಿ. ಈಗ ನಾನು ಫಿಟ್ಟಿಂಗನ್ನು ಹೇಳ್ತಾ ಇದ್ದೀನಿ. ಸ್ಲೀವ್ಸಿಂದ ನಾವು ವೆಸ್ಟ್ ರೌಂಡ್ವರೆಗೂ ಎರಡು ಇಂಚ್ ಮಾರ್ಜಿನನ್ನು ಬಿಟ್ಟು ಸ್ಟಿಚ್ ಹಾಕೋಬೇಕು. ಇಲ್ಲಿ ಕೆಳಗಡೆ ನಾವು ಮೇನ್ ಫ್ಯಾಬ್ರಿಕನ್ನು ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಆಮೇಲೆ ಈ ಥರ ಲೈನಿಂಗ್ ಫ್ಯಾಬ್ರಿಕನ್ನು ಈ ಥರ ಜಾಯಿಂಟ್ ಮಾಡ್ಕೋಬೇಕು. ವೆಸ್ಟ್ ರೌಂಡ್ ಅಂದರೆ ವೆಸ್ಟ್ ರೌಂಡ್ದಿಂದ ಇಲ್ಲಿ ಮೇನ್ ಫ್ಯಾಬ್ರಿಕನ್ನು ಸೆಪ್ರೇಟಾಗಿ ಜಾಯಿಂಟ್ ಮಾಡ್ಕೋಬೇಕು ಮತ್ತು ಲೈನಿಂಗ್ ಫ್ಯಾಬ್ರಿಕನ್ನು ಸೆಪ್ರೇಟಾಗಿ ಜಾಯಿಂಟ್ ಮಾಡ್ಕೋಬೇಕು. ಅದೇ ಥರ ಇಲ್ಲಿ ಕೂಡ ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಕೆಳಗಡೆ ಇಲ್ಲಿ ಲೈನಿಂಗ್ ಫ್ಯಾಬ್ರಿಕನ್ನು ಟೂ ಫೋಲ್ಡ್ ಮಾಡಿಕೊಂಡು ಟಾಪ್ ಸ್ಟಿಚ್ ಹಾಕೋಬೇಕು. ಮತ್ತು ಇಲ್ಲಿ ಮೇನ್ ಫ್ಯಾಬ್ರಿಕಲ್ಲಿ ಪೀಕೋ ಹಾಕಿಸ್ಬೇಕು. ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching.